ಐದು ಕೋಟಿ ರೂಗಳನ್ನು ಒದಗಿಸಲಾಗುವುದು. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಮತ್ತು ಹಜ್ ಇಲಾಖೆಗೆ ಒಟ್ಟಾರೆಯಾಗಿ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕೋಟಿ ರೂಗಳನ್ನು ಒದಗಿಸಲಾಗಿದೆ. ಕಳೆದ ಮೂರು ವರ್ಷಗಳಲ್ಲಿ ವಸತಿ ಕಳೆದ ಮೂರು ವರ್ಷಗಳಲ್ಲಿ ವಿವಿಧ ವಸತಿ ಯೋಜನೆಗಳಡಿ ಇಲ್ಲಿಯವರೆಗೆ ಎಂಟು ಪಾಯಿಂಟ್ ಎರಡು ಎರಡು ಲಕ್ಷ ಮನೆಗಳನ್ನು ನಿರ್ಮಿಸಲಾಗಿದ್ದು, ಏಪ್ರಿಲ್ ಎರಡ್ ಸಾವಿರದ ಹದಿನಾರರ ಒಳಗಾಗಿ ಒಂಬತ್ತು ಲಕ್ಷ ಮನೆಗಳ ನಿರ್ಮಾಣದ ಗುರಿ ತಲುಪಲಾಗುವುದು. ಇಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತೈದು ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ವಸತಿ ಯೋಜನೆಗಳಲ್ಲಿ ಫಲಾನುಭವಿಗಳ ಆಯ್ಕೆ ಪ್ರಕ್ರಿಯೆಗೆ ಹೆಚ್ಚಿನ ಸಮಯ ತಗುಲುತ್ತದೆ. ಆದ್ದರಿಂದ ವಸತಿ ಯೋಜನೆಗಳ ತ್ವರಿತ ಅನುಷ್ಠಾನಕ್ಕಾಗಿ ಎರಡ್ ಸಾವಿರದ ಹದಿನಾರು ಹದಿನೇಳನೇ ಮತ್ತು ಎರಡ್ ಸಾವಿರದ ಹದಿನೇಳು ಹದಿನೆಂಟನ ಸಾಲಿನ ಗುರಿಗಳಿಗೆ ಅನುಗುಣವಾಗಿ ಆರು ಲಕ್ಷ ಫಲಾನುಭವಿಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಅಡಿಯಲ್ಲಿ ಎರಡು ಪಾಯಿಂಟ್ ಐದು ಲಕ್ಷ, ಬಸವ ಗ್ರಾಮೀಣ ವಸತಿ ಯೋಜನೆ ಅಡಿಯಲ್ಲಿ ಎರಡು ಲಕ್ಷ ಹತ್ತು ಸಾವಿರ, ಇಂದಿರಾ ಆವಾಸ್ ಯೋಜನೆ ಅಡಿಯಲ್ಲಿ ಎಂಬತ್ತು ಸಾವಿರ, ವಾಜಪೇಯಿ ನಗರ ವಸತಿ ಯೋಜನೆ ಅಡಿಯಲ್ಲಿ ನಲವತ್ತು ಸಾವಿರ ಮತ್ತು ದೇವರಾಜ ಅರಸು ವಸತಿ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಸಾವಿರ ಮನೆಗಳು ಏಕಕಾಲಕ್ಕೆ ಆಯ್ಕೆ ಮಾಡಲು ತೀರ್ಮಾನಿಸಲಾಗಿದೆ. ಎರಡ್ ಸಾವಿರದ ಹದಿನಾರು ಹದಿನೇಳನೇ ವರ್ಷದಲ್ಲಿ ಮೂರು ಲಕ್ಷ ಮನೆಗಳ ನಿರ್ಮಾಣ ಪೂರ್ಣಗೊಳಿಸಲಾಗುವುದು. ವಾಜಪೇಯಿ ನಗರ ವಸತಿ ಯೋಜನೆಯಡಿ ನಲವತ್ತು ಸಾವಿರ ಮನೆಗಳಿಗೆ ಘಟಕ ವೆಚ್ಚವನ್ನು ಕನಿಷ್ಠ ಮೂರು ಲಕ್ಷ ರೂಗಳಿಗೆ ಹೆಚ್ಚಿಸಲಾಗುವುದು. ಈ ವೆಚ್ಚವು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಂದು ಪಾಯಿಂಟ್ ಐದು ಲಕ್ಷ ರು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಮತ್ತು ಇತರ ವರ್ಗದವರಿಗೆ ಕ್ರಮವಾಗಿ ಒಂದು ಪಾಯಿಂಟ್ ಎಂಟು ಲಕ್ಷ ರು ಮತ್ತು ಒಂದು ಪಾಯಿಂಟ್ ಎರಡು ಲಕ್ಷ ರು ಸಹಾಯಧನ ಒಳಗೊಂಡಿದೆ. ಉಳಿದ ಮೊತ್ತವನ್ನು ಫಲಾನುಭವಿಗಳು ಭರಿಸಬೇಕಾಗುತ್ತದೆ. ಹತ್ತು ಸಾವಿರ ನಿವೇಶನಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಹತ್ತು ಸಾವಿರ ನಿವೇಶನಗಳು ನಗರ ಪ್ರದೇಶಗಳಲ್ಲಿ ನಿವೇಶನ ರಹಿತ ಬಡ ಫಲಾನುಭವಿಗಳಿಗೆ ನಿರ್ಮಿಸ ವಿತರಿಸಲಾಗುವುದು. ಕರ್ನಾಟಕ ಗೃಹ ಮಂಡಳಿ ಮತ್ತು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯು ನಡೆಸುವ ವಿವಿಧ ಚಟುವಟಿಕೆಗಳನ್ನು ಗಣಕೀಕರಣಗೊಳಿಸಲಾಗುವುದು. ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಹೊಸ ಕೊಳಗೇರಿ ನೀತಿಯನ್ನು ಜಾರಿಗೊಳಿಸಲಾಗಿದ್ದು, ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಇನ್ನೂರು ಕೋಟಿ ರೂಪಾಯಿಗಳ ಎಸ್ಸಿಪಿ ಟಿಎಸ್ಪಿ ಯೋಜನೆಗಳನ್ನು ಪ್ರಾರಂಭಿಸಲಾಗುವುದು. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ವಸತಿ ಇಲಾಖೆಗೆ ಒಟ್ಟಾರೆಯಾಗಿ ಮೂರು ಸಾವಿರದ ಎಂಟುನೂರ ತೊಂಬತ್ತು ಕೋಟಿ ರೂಪಾಯಿಗಳನ್ನು ಒದಗಿಸಲಾಗಿದೆ. ಕಾರ್ಮಿಕ, ಉದ್ಯೋಗ ಮತ್ತು ತರಬೇತಿ ಸಾಧನೆಗಳು. ರಾಷ್ಟ್ರೀಯ ಸ್ವಾಸ್ಥ್ಯ ಬಿಮಾ ಯೋಜನೆಯಡಿ ಅರವತ್ತೈದು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಬಿಪಿಎಲ್ ಕುಟುಂಬಗಳು, ನರೇಗಾ ಮತ್ತು ಇತರೆ ಕೆಲಸಗಾರರ ವರ್ಗಗಳಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ನೀಡಲಾಗಿದೆ. ಕಟ್ಟಡ ಮತ್ತು ಇತರ ನಿರ್ಮಾಣ ಕೆಲಸಗಾರರಿಗೆ ಒಂಬತ್ತು ಕಲ್ಯಾಣ ಯೋಜನೆಗಳನ್ನು ಅನುಷ್ಠಾನಗೊಳಿಸಿದೆ ಮತ್ತು ಎಂಬತ್ತೇಳು ಸಾವಿರದ ಐನೂರ ಒಂಬತ್ತು ನಿರ್ಮಾಣ ಕೆಲಸಗಾರರಿಗೆ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನು ಬಟವಾಡೆ ಮಾಡಿದ ಹಾಗೂ ಸುಮಾರು ಏಳು ಲಕ್ಷ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ದಾಖಲೆಯ ನೋಂದಣಿ ಮಾಡಲಾಗಿದೆ. ಕೆಲಸಗಾರರು, ಉದ್ಯೋಗ ಪ್ರತಿನಿಧಿಗಳು, ನಿಯೋಜಕರು ಮತ್ತು ಇಲಾಖೆ ಅಧಿಕಾರಿಗಳಿಗೆ ಅಗತ್ಯ ತರಬೇತಿ ನೀಡಲು ಇಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕರ್ನಾಟಕ ಕಟ್ಟಡ ನಿರ್ಮಾಣದ ಕಾರ್ಮಿಕ ಸಂಸ್ಥೆಯನ್ನು ಅನುಮೋದಿಸ ಸಂಸ್ಥೆಯನ್ನು ಅನುಮೋದಿಸಿದೆ. ಈ ಸಂಸ್ಥೆಯನ್ನು ಅಸಂಘಟಿತ ಕೆಲಸಗಾರರ ತರಬೇತಿ ಸಂಸ್ಥೆಯಾಗಿ ಪರಿವರ್ತಿಸಲು ಸಹ ಉದ್ದೇಶಿಸಿದೆ ಮತ್ತು ಕಾರ್ಮಿಕ ಸುಧಾರಣೆ, ಕಾರ್ಮಿಕ ಕಲ್ಯಾಣ ಮತ್ತು ಅಧ್ಯಯನಗಳ ಸಂಶೋಧನಾ ಸಂಸ್ಥೆಯಾಗಿ ಸಹ ಅಭಿವೃದ್ಧಿಪಡಿಸಲು ಉದ್ದೇಶಿಸಿದೆ. ಕೆಳಕಂಡಂತೆ ನೋಂದಣಿ ನೋಂದಣಿ ನವೀಕರಣ, ತಿದ್ದುಪಡಿ, ಅಂಗಡಿ ಮತ್ತು ವಾಣಿಜ್ಯ ಕಾರ್ಯ ಸಂಸ್ಥೆಗಳ ವಾರ್ಷಿಕ ವಿವರ ಪಟ್ಟಿ ಸಲ್ಲಿಸುವುದನ್ನು ಕಾಂಪ್ಯೂಟರೀಕರಣಗೊಳಿಸಿದೆ. ಆನ್ಲೈನ್ ಮೂಲಕ ಎಲ್ಲ ಐಟಿಐಗಳಲ್ಲಿ ಪ್ರದೇಶ ಪ್ರವೇಶ ಪ್ರಕ್ರಿಯೆಯನ್ನು ಮಾಡಲಾಗುತ್ತಿದೆ. ಸರ್ಕಾರಿ ಐಟಿಐಗಳನ್ನು ಹೊಂದಿದ್ದೇವೆ. ನೂರ ಐವತ್ತೆಂಟು ಸರ್ಕಾರಿ ಐಟಿಐಗಳನ್ನು ಹೊಂದಿದ್ದೇವೆ. ಕಳೆದ ಎರಡು ವರ್ಷಗಳಲ್ಲಿ ಎಂಟು ಸಾವಿರದ ನಾಲ್ಕುನೂರು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ನೂರು ಹೊಸ ಸರ್ಕಾರಿ ಐಟಿಐಗಳನ್ನು ಸ್ಥಾಪಿಸಲಾಗಿದೆ. ಶ್ರೇಷ್ಠತಾ ಕೇಂದ್ರ ಕಾರ್ಯಕ್ರಮ ಅಡಿಯಲ್ಲಿ ಮೂವತ್ತಾರು ಸರ್ಕಾರಿ ಐಟಿಐಗಳನ್ನು ಮೇಲ್ದರ್ಜೆಗೇರಿಸಿದೆ. ವಾರ್ಷಿಕ ಏಳು ಸಾವಿರದ ಎರಡು ಸಾವಿರದ ಏಳುನೂರು ಶಿಕ್ಷಕರಿಗೆ ತರಬೇತಿ ನೀಡಲು ಪಿಪಿಪಿ ಅಡಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಹೋಬಳಿಯಲ್ಲಿ Bharat Ratna Mokshagundam Visvesvaraya master training centre ಅನ್ನು ಸ್ಥಾಪಿಸಿದೆ. ನಬಾರ್ಡ್ ಆರ್ಐಡಿಎಫ್ ಕಾರ್ಯಕ್ರಮದ ಅಡಿಯಲ್ಲಿ ನೂರ ಏಳು ಐಟಿಐ ಕಟ್ಟಡಗಳನ್ನು ನಿರ್ಮಿಸಲಾಗುತ್ತಿದೆ. ಮೂವತ್ತೇಳು ಸಾವಿರದ ಮುನ್ನೂರ ಹದಿನಾಲ್ಕು ನಿರುದ್ಯೋಗಿ ಜನರು ಏಳು ಬೃಹತ್ ಉದ್ಯೋಗ ಮೇಳ ಮತ್ತು ನೂರ ಇಪ್ಪತ್ತೇಳು ಕಿರು ಉದ್ಯೋಗ ಮೇಳಗಳ ಮೂಲಕ ಉದ್ಯೋಗ ಪಡೆದಿದ್ದಾರೆ.
ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಪ್ರಸ್ತಾಪಿಸಿರುವ ಹೊಸ ಯೋಜನೆಗಳು: ಖಾಸಗಿ ವಾಣಿಜ್ಯ ವಾಹನ ಚಾಲಕರ ಅಪಘಾತ ವಿಮಾ ಯೋಜನೆಯಡಿ ನೋಂದಣಿ ಮಾಡಿರುವ ಹನ್ನೆರಡು ಲಕ್ಷ ಆಟೋ ಚಾಲಕರಿಗೆ ಕಾರ್ಮಿಕ, ಹೊರಾಡಳಿತ, ಸಾರಿಗೆ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗಳ ಸಹಯೋಗದೊಂದಿಗೆ ಪ್ರಥಮ ಚಿಕಿತ್ಸೆ ತರಬೇತಿ ನೀಡಿ ಅವರನ್ನು ಅಪಘಾತ ಜೀವ ರಕ್ಷಕರನ್ನಾಗಿಸುವ ನಿಟ್ಟಿನಲ್ಲಿ ಒಂದು ಕೋಟಿ ರೂಗಳ ಅನುದಾನದಲ್ಲಿ ಅಪಘಾತ ಜೀವ ರಕ್ಷಕ ಯೋಜನೆಯನ್ನು ಜಾರಿಗೊಳಿಸಲಾಗುವುದು. ರಾಜ್ಯಾದ್ಯಂತ Self certification cum periodic returns scheme ಅನ್ನು ಹದಿನೇಳು ಕಾರ್ಮಿಕ ಕಾಯ್ದೆಗಳಿಗೆ ಜಾರಿಗೊಳಿಸಲಾಗುವುದು. ಈ ಕಾರ್ಮಿಕ ಸೇವೆಯೊಂದಿಗೆ ಇನ್ನೂ ಏಳು ಹೊಸ ಸೇವೆಗಳನ್ನು ಆನ್ಲೈನ್ ಮೂಲಕ ನೀಡಲಾಗುವುದು. ಕಾರ್ಖಾನೆಗಳ ಲೈಸೆನ್ಸ್ ನೋಂದಣಿ, ನವೀಕರಣ, ಕಾರ್ಖಾನೆಗಳ ಮತ್ತು ಬಾಯ್ಲರ್ಗಳ ನಕ್ಷಾನುಮೋದನೆ ಮತ್ತು ರೂಪಿಸಲಾಗುವುದು. ರಾಜ್ಯದಲ್ಲಿ ಕೌಶಲ್ಯಾಭಿವೃದ್ಧಿಗಾಗಿ ಈ ಕೆಳಕಂಡ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ವಿವಿಧ ಕ್ಷೇತ್ರಗಳಲ್ಲಿ ಹೊಸ ಕೌಶಲ್ಯ ಶಿಕ್ಷಣ ನೀಡಲು ದೇವರಾಜ ಅರಸು ಕೌಶಲ್ಯ ಅಭಿವೃದ್ಧಿ ಮತ್ತು ವೃತ್ತಿ ಶಿಕ್ಷಣ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಈ ಉದ್ದೇಶಕ್ಕಾಗಿ ಐದು ಕೋಟಿ ರೂಗಳ ಅನುದಾನವನ್ನು ಮೀಸಲಿರಿಸಲಾಗಿದೆ. ಭಾರತೀಯ ಸೇನಾಪಡೆ ಮತ್ತು ಅರೆಸೇನಾ ಪಡೆಗಳಿಗೆ ಸೇರ್ಪಡೆಗೊಳ್ಳಲು ಭಾರತೀಯ ಸೇನೆಯಲ್ಲಿ ಕನ್ನಡಿಗ ಎಂಬ ಕಾರ್ಯಕ್ರಮದಡಿಯಲ್ಲಿ ಹದಿನೈದು ಸಾವಿರ ಅಲ್ಲ ಸಾವಿರದ ಐನೂರು ಕನ್ನಡಿಗ ಅಭ್ಯರ್ಥಿಗಳಿಗೆ ನೇಮಕಾತಿ ಪೂರ್ವ ತರಬೇತಿ ನೀಡಲಾಗುವುದು. ಈ ಉದ್ದೇಶಿತ ಕಾರ್ಯಕ್ರಮಕ್ಕಾಗಿ ಎರಡು ಕೋಟಿ ರೂಗಳ ಅನುದಾನವನ್ನು ಮೀಸಲಿರಿಸಲಾಗಿದೆ. ಹದಿನಾರು ಹದಿನೇಳನೇ ಸಾಲಿನಲ್ಲಿ ಕಾರ್ಮಿಕ, ಉದ್ಯೋಗ ಮತ್ತು ತರಬೇತಿ ಇಲಾಖೆಗೆ ಒಟ್ಟಾರೆ ಒಂದು ಸಾವಿರದ ಹದಿನೇಳು ಕೋಟಿ ರೂಗಳನ್ನು ಒದಗಿಸಲಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು ಕುವೆಂಪು. ಸಾಧನೆಗಳು: ದಕ್ಕನ್ ಸುಲ್ತಾನರ ಸ್ಮಾರಕಗಳು ಮತ್ತು ಕೋಟೆಗಳು. ಕಲಬುರಗಿ, ಬೀದರ್ ಮತ್ತು ವಿಜಯಪುರದ ದಕ್ಕನ್ ಸುಲ್ತಾನರ ವಾಸ್ತುಶಿಲ್ಪಗಳೂ ಸೇರಿದಂತೆ ಶ್ರೀರಂಗಪಟ್ಟಣ ಮತ್ತು ಹೊಯ್ಸಳರ ಸಮಗ್ರ ಸ್ಮಾರಕಗಳು ವಿಶ್ವ ಪರಂಪರೆಯ ತಾತ್ಕಾಲಿಕ ಪಟ್ಟಿಗೆ ಸೇರ್ಪಡೆಯಾಗಿವೆ. ಈ ಆಫೀಸ್ ಅನುಷ್ಠಾನಗೊಳಿಸಿದ ಕರ್ನಾಟಕದ ಮೊದಲ ಇಲಾಖೆಯ ಇಲಾಖೆಯಾಗಿದ್ದು ಎಲ್ಲಾ ಕಡತಗಳನ್ನು ಡಿಜಿಟಲೀಕರಣಗೊಳಿಸಿದೆ ಹಾಗೂ ಆರ್ಟಿಜಿಎಸ್ ಮೂಲಕವೇ ಕಲಾವಿದರಿಗೆ ಗೌರವಧನ ಹಾಗೂ ಸಂಘ ಸಂಸ್ಥೆಗಳಿಗೆ ಧನ ಸಹಾಯ ಪಾವತಿಸಿದೆ. ರವೀಂದ್ರ ಕಲಾಕ್ಷೇತ್ರವೂ ಸೇರಿದಂತೆ ಮೂವತ್ತೆರಡು ಕಲಾಕ್ಷೇತ್ರಗಳನ್ನು ಆನ್ಲೈನ್ ಮೂಲಕ ಕಾಯ್ದಿರಿಸುವುದು ಹಾಗೂ ಸಿರಿಗನ್ನಡ ಪುಸ್ತಕ ಮಳಿಗೆ ಮತ್ತು ಇತರ ಮಳಿಗೆಗಳನ್ನು ವಹಿವಾಟನ್ನು ಆನ್ಲೈನ್ ಸಾಫ್ಟ್ವೇರ್ ಮೂಲಕ ನಿರ್ವಹಿಸಲಾಗುತ್ತಿದೆ. ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಯನ ಪೀಠವನ್ನು ಸ್ಥಾಪಿಸಲಾಗಿದೆ. ಇಪ್ಪತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂದು ವಚನಗಳು, ಹದಿಮೂರು ಸಾವಿರದ ಒಂಬೈನೂರ ಅರವತ್ತೊಂದು ಕೀರ್ತನೆಗಳು ಹಾಗೂ ರಾಗ ಸಂಯೋಜಿಸಿದ ಸಾವಿರದ ಐನೂರು ಹಾಡುಗಳನ್ನು ಮರು ವಿನ್ಯಾಸಗೊಳಿಸಿ ಅಂತರ್ಜಾಲದಲ್ಲಿ ಅಳವಡಿಸಲಾಗಿದೆ. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ಹೊಸ ಯೋಜನೆಗಳು. ಕರ್ನಾಟಕ ಏಕೀಕರಣದ ಅರವತ್ತನೇ ವರ್ಷಾಚರಣೆ ಅಂಗವಾಗಿ ವಿಶ್ವ ಕನ್ನಡ ಸಮ್ಮೇಳನವನ್ನು ಆಯೋಜಿಸಲಾಗುವುದು. ಇದಕ್ಕಾಗಿ ಮೂವತ್ತು ಕೋಟಿ ರೂಗಳನ್ನು ಒದಗಿಸಲಾಗುವುದು. ಕನ್ನಡದ ಪ್ರಮುಖ ಬರಹಗಳನ್ನು ಸಂರಕ್ಷಿಸಿ ಗಣಕೀ ಗಣಕೀಕರಣಗೊಳಿಸಿ ವ್ಯಾಪಕವಾಗಿ ಪ್ರಸಾರ ಮಾಡುವ ಉದ್ದೇಶದಿಂದ ಅವುಗಳನ್ನು ಅಂತರ್ಜಾಲದಲ್ಲಿ ಪ್ರಕಟಿಸಲು ಎರಡು ಪಾಯಿಂಟ್ ಐದು ಕೋಟಿ ರೂಗಳನ್ನು ಒದಗಿಸಲಾಗುವುದು. ಕರ್ನಾಟಕ ಥಿಯಾಲಜಿಕಲ್ ಕಾಲೇಜಿನ ಮೂಲಕ ಕನ್ನಡಕ್ಕೆ ಬಾಸೆಲ್ ಮಿಷನರಿಯ ಕೊಡುಗೆ ಎಂಬ ವಿಷಯ ಕುರಿತು ಸಂಶೋಧನೆ ಕೈಗೆತ್ತಿಕೊಳ್ಳಲಾಗುವುದು. ಇದಕ್ಕಾಗಿ ಎರಡು ಪಾಯಿಂಟ್ ಐದು ಕೋಟಿ ರೂಗಳನ್ನು ಒದಗಿಸಲಾಗುವುದು. ಈ ಕೆಳಕಂಡ ವಸ್ತು ಸಂಗ್ರಹಾಲಯಗಳನ್ನು ಸ್ಥಾಪಿಸಲಾಗುವುದು. ಮಂಗಳೂರಿನಲ್ಲಿ ಎರಡು ಪಾಯಿಂಟ್ ಐದು ಕೋಟಿ ರೂಗಳ ವೆಚ್ಚದಲ್ಲಿ ಕೊಂಕಣಿ ಸಂಸ್ಕೃತಿ ಕುರಿತ ಅಂತಾರಾಷ್ಟ್ರೀಯ ವಸ್ತು ಸಂಗ್ರಹಾಲಯ, ಬೀದರ್ ಮತ್ತು ಬಾಗಲಕೋಟೆಯಲ್ಲಿ ಒಂದು ಕೋಟಿ ರು ವೆಚ್ಚದಲ್ಲಿ ವಸ್ತು ಸಂಗ್ರಹಾಲಯ, ಒಂದು ಕೋಟಿ ರೂಗಳ ವೆಚ್ಚದಲ್ಲಿ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಸವಣೂರು ನವಾಬರ ಕಾಲದ ಪಾರಂಪರಿಕ ಕಟ್ಟಡಗಳ ಆಧುನೀಕರಣ ವಸ್ತು ಸಂಗ್ರಹಾಲಯವಾಗಿ ಪರಿವರ್ತನೆ. ಈ ಕೆಳಕಂಡ ಸ್ಮಾರಕಗಳನ್ನು ಸಂರಕ್ಷಿಸಿ ಅಭಿವೃದ್ಧಿಪಡಿಸಲಾಗುವುದು. ಮೂರು ಕೋಟಿ ರೂಗಳ ವೆಚ್ಚದಲ್ಲಿ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಶಿರವಾಳದಲ್ಲಿರುವ ರಾಷ್ಟ್ರಕೂಟ ಮತ್ತು ಕಲ್ಯಾಣಿ ಬಾಲ್ ಚಾಲುಕ್ಯರ ಕಾಲದ ನಲವತ್ತೇಳು ಸ್ಮಾರಕ ಸಮುಚ್ಚಯಗಳು, ಮೂರು ಕೋಟಿ ರೂಗಳ ವೆಚ್ಚದಲ್ಲಿ ಬೆಳಗಾವಿ ನಗರದ ಕೋಟೆಯ ಸಂರಕ್ಷಣೆ ಮತ್ತು ಅಭಿವೃದ್ಧಿ, ಒಂದು ಕೋಟಿ ರೂಗಳ ವೆಚ್ಚದಲ್ಲಿ ಚಾಮರಾಜನಗರದ ಚಾಮರಾಜೇಶ್ವರ ದೇವಾಲಯದ ಅಭಿವೃದ್ಧಿ, ಕೊಡಗು ಜಿಲ್ಲೆಯ ಅಂದಿನ ಚೀಫ್ ಕಮಿಷನರ್ ಅವರ ಕಚೇರಿಯ ಪ್ರಮುಖ ದಾಖಲೆಗಳನ್ನು ಗಣಕೀಕರಿಸಲು ಒಂದು ಕೋಟಿ ರೂಗಳನ್ನು ನೀಡಲಾಗುವುದು. ಕರ್ನಾಟಕ ಜಾನಪದ ಪರಿಷತ್ತಿಗೆ ಎರಡು ಕೋಟಿ ರೂಗಳ ಅನುದಾನವನ್ನು ನೀಡಲಾಗುವುದು. ವಾಲ್ಮೀಕಿ ಮಹರ್ಷಿಯವರ ಪುತ್ಥಳಿಯನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗುವುದು. ಇದಕ್ಕಾಗಿ ಒಂದು ಕೋಟಿ ರೂಗಳ ಅನುದಾನವನ್ನು ಒದಗಿಸಲಾಗುವುದು. ಮಡಿವಾಳ ಮಾಚಿದೇವರ ಜನ್ಮಸ್ಥಳವಾದ ದೇವರ ಮೂರು ಕೋಟಿ ರೂಗಳನ್ನು ಒದಗಿಸಲಾಗುವುದು. ಮುಂದಿನ ವರ್ಷದಿಂದ ಮಹಾವೀರ ಜಯಂತಿಯನ್ನು ಸರ್ಕಾರದ ವತಿಯಿಂದ ಅಭಿವೃದ್ಧಿ ಪ್ರಾಧಿಕಾರಕ್ಕಾಗಿ ಇಪ್ಪತ್ತೈದು ಕೋಟಿ ಒದಗಿಸಲಾಗುವುದು. ಎರಡ್ ಸಾವಿರದ ಹದಿನಾರು ಒಟ್ಟಾರೆಯಾಗಿ ಮುನ್ನೂರ ನಲವತ್ತು.
ಸಿದ್ದರಾಮಯ್ಯ ಬಜೆಟ್ ಮಂಡಿಸ್ತಾ ಇದ್ದಾರೆ, ನಾವು ನೋಡ್ತಾ ಇದೀವಿ. ಬಹಳ ಆಶ್ಚರ್ಯಕರ ಸಂಗತಿ ಅಂದ್ರೆ ಕೆಲವೊಂದು ವಿಚಾರಗಳನ್ನ ಇನ್ನೂ ಕೂಡ ಅವರು ಟಚ್ ಮಾಡಿಲ್ಲ. ಅದು ಬಹಳ ಗಮನಿಸಬೇಕಾದಂತ ಸಂಗತಿ ಇದು. ಇಲ್ಲೇನಂದ್ರೆ ನೋಡಿ, ಈ ಕೃಷಿಯ ಬಗ್ಗೆ ಕೇವಲ ಇನ್ನೂರು ಕೋಟಿ ರೂಪಾಯಿ ಮಾತ್ರ ಜಾಸ್ತಿ ನೀಡಿರುವಂತದ್ದು ಒಂದು, ಜೊತೆಗೆ ಜಲಕ್ಷಾಮದ ಬಗ್ಗೆ ಸರಿಯಾದಂತ ಯಾವುದೇ ಒಂದು ಸೂಚನೆ ಇಲ್ಲ, ಅದರ ಬಗ್ಗೆ ಯಾವುದೇ ಪ್ರಸ್ತಾಪವನ್ನು ಕೂಡ ಮಾಡಿಲ್ಲ. ಬಹುಶಃ ಮುಖ್ಯಮಂತ್ರಿಗಳಿಗೆ ಅನಿಸ್ತಾ ಇದೆ, ನಿನ್ನೆ ನಾವು ಕಾರ್ಯಕ್ರಮ ಮಾಡಿದ್ದೇನೆ ಆ ಉದ್ದೇಶದಿಂದ, ಅಂದ್ರೆ ಈ ಒಂದಷ್ಟು ಏನಾದರೂ ರಿಫ್ಲೆಕ್ಟ್ ಆಗಬಹುದು ಅನ್ನುವಂಥ ಉದ್ದೇಶದಿಂದ ನಾವು ಕಾರ್ಯಕ್ರಮ ಮಾಡಿದ್ದು. ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜಲಕ್ಷಾಮ ಆಗುವಂತ ಎಲ್ಲ ಸಾಧ್ಯತೆಗಳು ನಿಚ್ಚಳವಾಗಿದೆ. ಸೊ ಇಂಥದ್ದೊಂದು ಅಪಾಯ ಇದೆ. ಆದರೆ ಯಾವುದನ್ನೂ ಕೂಡ ಮುಖ್ಯಮಂತ್ರಿಗಳು ಬಹಳ ಸೀರಿಯಸ್ ತಗೊಂಡಿರೋ ರೀತಿಯಲ್ಲಿ ಕಾಣ್ತಾ ಇಲ್ಲ. ಇನ್ನು ನಗರೀಕರಣ ಕೂಡ ಅಷ್ಟನ್ನೇ, ಅದ್ರ ಬಗ್ಗೆನೂ ಕೂಡ ಅಂತ ಒಂದು ಫೋರ್ಸೈಟ್ ಕಂಡಿಲ್ಲ. ಇನ್ನೇನು ಅಂತಂದ್ರೆ ಉದ್ದ ಸುದೀರ್ಘವಾದಂಥ ಬಜೆಟ್ ಮಂಡನೆ ಇದು. ಯಾಕಂದ್ರೆ ಈಗಾಗಲೇ ಸುಮಾರು ಒಂದೊಂದೂವರೆ ಗಂಟೆ ಆಯಿತು ಮುಖ್ಯಮಂತ್ರಿಗಳು ಇನ್ನೂ ಕೂಡ ಇನ್ನೂ ಹೆಚ್ಚು ಕಡಿಮೆ ಇನ್ನು ಒಂದು ಗಂಟೆ ಕಂಟಿನ್ಯೂ ಆದರೂ ಕೂಡ ಆಶ್ಚರ್ಯ ಇಲ್ಲ. ಸೊ ನಾವು ನಾವು ಕೂಡ ತೋರಿಸ್ತಾ ಇದೀವಿ ಸಿದ್ದು ಬಜೆಟ್ನಿಂದ ಯಾವ ರೇಟ್ ಇಳಿತು, ಯಾವ ರೇಟ್ ಏರ್ತು ಅನ್ನುವಂಥದ್ದು. ಬನ್ನಿ, ಇದರ ಹೈಲೈಟ್ ಏನೋ ನಾನು ಶಾಂತಣ್ಣದಿಂದ ಶುರು ಮಾಡ್ತೀನಿ. ಶಾಂತಣ್ಣರೇ,
ನೋಡಿ, ಇವತ್ತಿನ ಬಜೆಟ್ ಅಪಾರವಾದಂತಹ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಂಥ ಬಜೆಟು ಮತ್ತು ಇಡೀ ರೈತರ ಕುಟುಂಬ ಇವತ್ತು ಬೀದಿ ಪಾಲಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆಹಾರ ಉತ್ಪಾದನೆ ಮಾಡಬೇಕಾದಂಥ ಜನ ಬೀದಿ ಬಿದ್ದಿದ್ದಾರೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಅವರ ರಕ್ಷಣೆಯನ್ನು ಮಾಡಲಿಕ್ಕೆ ಬೇಕಾದಂಥ ಯೋಜನೆಗಳನ್ನು ಸರ್ಕಾರ ರೂಪಿಸಬೇಕಾಯಿತು. ಅದರಲ್ಲಿ ವಿಫಲರಾಗ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತು ಕರ್ನಾಟಕದಲ್ಲಿ ಸಾವಿರದ ಇನ್ನೂರ ಐವತ್ತು ಜನ ಕಳೆದ ಎಂಟು ತಿಂಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಎಷ್ಟೊಂದು ಹೀನಾಯವಾದಂಥ ರೈ ಸ್ಥಿತಿಯಲ್ಲಿ ರೈತರು ಬದುಕ್ತಾ ಇದ್ದಾರೆ ಅಂತ ಅದಲ್ಲೇ ಪ್ರತ್ಯಕ್ಷವಾಗಿ ನೋಡ್ಬೋದು. ಈ ಒಂದು ರೈತ ಕುಟುಂಬದಲ್ಲಿ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಇವತ್ತು ಹನ್ನೊಂದನೇ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ. ಹನ್ನೊಂದನೇ ಬಜೆಟ್ ಅನ್ನು ಮಂಡಿಸುವಂತ ಸಂದರ್ಭದಲ್ಲಿ ಆರಂಭದಲ್ಲೇ ಹೇಳಿದ್ದಾರೆ, ಹದಿನಾಲ್ಕು ಪರ್ಸೆಂಟ್ ಇದ್ದಂತ ಕೃಷಿ ಉತ್ಪಾದನೆ ಎಂಟು ಪರ್ಸೆಂಟ್ ಏರಿಕೆಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವೆಲ್ಲ ವಿಚಾರ ಕೂಡ ಗೊತ್ತಿದ್ದು ಗೊತ್ತಿದ್ದು ಈ ರೈತರ ಕಲ್ಯಾಣದ ಬಗ್ಗೆ ವಿಶೇಷವಾದಂತಹ ಯೋಜನೆಗಳನ್ನು ಪ್ರಕಟಿಸ ಮಾಡಬೇಕಾಗಿದ್ದಂತಹ ವ್ಯಕ್ತಿಗಳು ಇವತ್ತು ಕೇವಲ ಕಾಲ್ಪನಿಕವಾದಂತಹ ವಿಚಾರಗಳನ್ನ ಮಾತ್ರ ಎತ್ತಿ ಕೃಷಿಗೆ ಒತ್ತನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಕ್ಕಂಥದ್ದು ಸಮಂಜಸವಾದ ವಿಚಾರ ಅಲ್ಲ.
ಹ್ಮ್
ಇವತ್ತು ರೈತ ಅಪಾಯದಲ್ಲಿದ್ದಾನೆ, ಸಂಕಷ್ಟದಲ್ಲಿದ್ದಾನೆ. ರೈತರಿಗೆ ಬೇಕಾದಂತ ಕನಿಷ್ಠ ಆದಾಯ ಭದ್ರತೆಯನ್ನು ಒದಗಿಸುವಂತ ಯೋಜನೆಯನ್ನು ಮಾಡಬೇಕಾಗಿತ್ತು.
ಓಕೆ
ರೈತರ ಸಾಲ ಮನ್ನಾದ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು ಮತ್ತು ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆಯನ್ನು ಕೊಡುವಂತ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕಾಗಿತ್ತು. ಇದು ಯಾವುದನ್ನು ಟಚ್ ಮಾಡದೇನೆ ಇವತ್ತು ಬಜೆಟ್ ಮಂಡಿಸದೆ ಮಾಡಿರ್ತಕ್ಕಂಥದ್ದು ಸಂಪೂರ್ಣವಾಗಿ ರೈತರಿಗೆ ನಿರಾಸೆಯನ್ನು ತಂದಿದೆ ಎನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ರಘು,
ಅದೇ ಇದು ಆಹಾರ ಉತ್ಪಾದನೆಯಲ್ಲಿ ನಾವು ಈಗ ಬರ ಮೊದಲನೇ ಕರ್ನಾಟಕ ಇದು ಎರಡನೇ ವರ್ಷ ಬರಗಾಲವನ್ನ ಎದುರಿಸ್ತಾ ಇರ್ತಕ್ಕಂಥದ್ದು. ಆಮೇಲೆ ದೇಶದಲ್ಲಿ ರಾಜಸ್ಥಾನವನ್ನು ಬಿಟ್ಟರೆ ಅತಿ ಹೆಚ್ಚು ಬರಗಾಲ ಇರ್ತಕ್ಕಂಥ ರಾಜ್ಯ ಕರ್ನಾಟಕ.
ಹ್ಮ್.
ಕರ್ನಾಟಕದ ಒಣಭೂಮಿ ಬಹಳ ಇದೆ. ಆಮೇಲೆ ಕರ್ನಾಟಕದ agriculture G D P four point seven.